ಹಾಯ್ Indira Lokha YouTube ಚಾನಲ್ಗೆ ಸ್ವಾಗತ. ನೋಡಿ, ದಿಢೀರಾಗಿ ಇನ್ಸ್ಟೆಂಟಾಗಿ ಮಾಡಿಕೊಳ್ಳುವಂಥ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಈ ಉಪ್ಪಿನಕಾಯಿ ಈ ಮೊಸರನ್ನ ಆಗಿರ್ಬೋದು, ನಾವು ಈ ಊಟಕ್ಕೆ ಸೈಡ್ಗೆ ಹಾಕ್ಕೊಳ್ಳೋಕ್ಕಾಗಿರ್ಬೋದು, ತುಂಬಾ ಸಖತ್ತಾಗಿರುತ್ತೆ. ನೋಡಿ, ನೀವು ಉಪ್ಪಿನಕಾಯಿ ನೋಡ್ತಾ ಇದ್ದರೆ ಹಾಗೇನೆ ನೀರು ಬರ್ತಾ ಇದೆ. ನೀವು ಒಂದ್ಸಾರಿ ಈ ಉಪ್ಪಿನಕಾಯಿನ ಹಾಕೋಕ್ಕೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಾವಿನಕಾಯಿ ಇದೇ ಸೀಸನ್ಗೆ ಅಂತ ಕಾಯಂಗಿಲ್ಲ, ಯಾವ ಸೀಸನ್ಗಾದರೂ ಸಿಗುತ್ತೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಉಪ್ಪಿನಕಾಯಿ ಅಂತೂ ಸಖತ್ತಾಗಿದೆ. ನೋಡಿ, ನೀವು ನಾನು ಮಿಕ್ಸ್ ಮಾಡ್ತಾ ಇರೋದನ್ನ ನೋಡಿದ್ರೇ ನನಗೆ ನಿಜವಾಗ್ಲೂ ಹಾಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಥರ ಉಪ್ಪಿನಕಾಯಿ ಹಾಕೋದನ್ನು ಒಂದು ಸಾರಿ ಟ್ರೈ ಮಾಡಿ. Super duper hit combination instant ಮಾವಿನಕಾಯಿ ಉಪ್ಪಿನಕಾಯಿ. ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ಎರಡು ಮಾವಿನಕಾಯಿನ ತೊಟ್ಟನ್ನು ಕಟ್ ಮಾಡಿ ನೀರಲ್ಲೂ ತೊಳೆದು ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡಿದ್ದೀನಿ. ಯಾವುದೇ ಉಪ್ಪಿನಕಾಯಿ ಆಗಿರ್ಬೋದು, ಹಾಕೋದಕ್ಕೆ ಮುಂಚೆ ನಾವು ಈಗ ನಲ್ಲಿಕಾಯಿ ಆಗಿರ್ಬೋದು, ಮಾವಿನಕಾಯಿ ಆಗಿರ್ಬೋದು, ಹೇರಳೆಕಾಯಿ ಆಗಿರ್ಬೋದು, ತೊಳ್ಕೊಂಡ ನಂತರ ಅದನ್ನು ಬಟ್ಟೆಯಲ್ಲಿ ಒರೆಸಿ ತೇವಾಂಶ ಇಲ್ಲದೆ ಇರೋ ಥರ ಇಟ್ಕೊಬೇಕು.
ಮಾಡಿ.
ಅದಾದ ನಂತರ ನಾನು ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿದ್ದ ನಂತರ ಸಣ್ಣ ಉಪ್ಪು ಒಂದು ಸ್ಪೂನ್ ಹಾಕಿ ಇದನ್ನು ಸ್ವಲ್ಪ ನೆನೆಯೋದಕ್ಕೆ ಸೈಡ್ಗೆ ಇಡ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ನೆನೆದ್ಕೊಂಡ ನಂತರ ಅದರಲ್ಲಿ ನೀರು ಬರುತ್ತೆ. ಈಗ ಉಪ್ಪು ಹಾಕಿದ ನಂತರ ನೋಡಿ, ನೀವು ನೋಡ್ತಾ ಇದ್ದೀರಾ, ಈ ನೀರು ಇರುತ್ತಲ್ವಾ, ಈ ನೀರನ್ನು ಸೈಡ್ಗೆ ಚೆಲ್ಬಿಡಬೇಕು. ಈ ನೀರನ್ನು ಸೈಡ್ಗೆ ಚೆಲ್ಲಿದ ನಂತರ ನಾವು ಇದನ್ನು ಒಂದು ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಒಗ್ಗರಣೆ ಪ್ಯಾನ್ಗೆ ಬೇಕಾಗಿರುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು, ಈ ಮಾವಿನಕಾಯಿ ಉಪ್ಪಿನಕಾಯಿಗೆ ಆದಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಸುಮಾರು ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೆ. ಅದನ್ನು ಒಂದು ಕುಟಾಣಿಯಲ್ಲಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಇದನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ಒಗ್ಗರಣೆ ಸ್ವಲ್ಪ ತಣ್ಣಗಾಗಿಬಿಟ್ಟು ಸೈಡ್ಗೆ ಇಟ್ಕೋಬೇಕು. ಅದಾದ ನಂತರ ತಣ್ಣಗಾದ ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಮಾವಿನಕಾಯಿ, ಈ ಮಾವಿನಕಾಯಿ ಉಪ್ಪಿನಕಾಯಿಗೆ ಆ ಒಗ್ಗರಣೆ ಪ್ಲಸ್ ಮಾವಿನಕಾಯಿ, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರು, ಹಳದಿ ಪೌಡರು, ಆಮೇಲೆ ನೀವು ರಸಮ್ಮು, ನಾವು ಇವಾಗ ಈ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಪೆಪ್ಪರು, ಮೆಂತ್ಯ, ಸಾಸಿವೆ, ಇದನ್ನೆಲ್ಲ ಫಸ್ಟೇ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಆ ಥರ ಪುಡಿನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಆಹಾ, ಏನು ಏನು ಕಾಣ್ತಿದೆ ನೋಡ್ರಿ. ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಸಖತ್ತಾಗಿದೆ. ನೋಡ್ತಾ ಇದ್ರೇ ನೀರು ಬರ್ತಾ ಇದೆ. ಅಬ್ಬಾ, ಈ ಮಾವಿನಕಾಯಿ ಅನ್ನೋದೇ ಹಾಗೇನೇನೋ ಗೊತ್ತಿಲ್ಲ, ಎಲ್ಲರಿಗೂ ಹಾಗೆ. ಇದು ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ. ಉಪ್ಪಿನಕಾಯಿ ಮಾವಿನಕಾಯಿ ಅಂತಂದ್ರೇ ಸೀಸನ್. ಇವಾಗ ಸೀಸನ್ಗೆ ಕಾಯಬೇಕಾಗಿಲ್ಲ, ಯಾವ ಸೀಸನ್ಗಾದರೂ ಸಿಗುತ್ತೆ. ಈ ಥರ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಳಿ. ಇನ್ನೊಂದು, ನೀವು ನಂತರ ಜಾಸ್ತಿ ಕ್ವಾಂಟಿಟಿಯಲ್ಲಿ ಏನಾದರೂ ಹಾಕಿದ್ರೆ ಈ ಥರ ಎರಡು ಬಾಟ್ಲಲ್ಲಿ ಹಾಕ್ಕೊಳ್ಳಿ. ಒಂದು ಬಾಟ್ಲು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ, ಇನ್ನೊಂದು ನಾವು ಬಳಸೋದಕ್ಕೆ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ವಿಡಿಯೋ ನೋಡಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ್ದೇ ಇನ್ನೂ ಹೆಚ್ಚಿನ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you. See you in the next video. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you. Bye bye. Video ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು.